ಹಾಯ್, ಎಲ್ರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ಧನ್ವಂತರಿ ಚಿಕಿತ್ಸಾಲಯ, ಸಿದ್ದಾಪುರ ಹಾಗೂ ಅಮಾವಾಸ್ಯೆ ಬೈಲು ಇಲ್ಲಿನ ವೈದ್ಯರಾದಂಥ ಡಾಕ್ಟರ್ ಚೈತ್ರ ರಂಜಿತ್ ಕುಮಾರ್ ಶೆಟ್ಟಿಯವರು ಹಾಲೆ ಕೆತ್ತೆ ಕಷಾಯದ ಬಗ್ಗೆ ಒಂದು ಡಾಕ್ಯುಮೆಂಟರಿಯನ್ನು ಮಾಡಿಕೊಟ್ಟಿದ್ದಾರೆ. ಅದರ ಬಗ್ಗೆ ನಿಮಗೆ ನಾನು ವಿವರಿಸ್ತಾ ಹೋಗ್ತೀನಿ, ಕೇಳಿ. ತನ್ನ ತೊಗಟೆ ಮುರಿದಾಗ ಹಾಲಿನಂತಹ ದ್ರವ ಬರುವ ಕಾರಣ ಹಾಲೆ ಮರ. 7 ದಳಗಳ ಎಲೆ ಇರೋದ್ರಿಂದಾಗಿ ಸಂಸ್ಕೃತದಲ್ಲಿ ಸಪ್ತಪರ್ಣ. ಶರದ್ ಋತುವಿನಲ್ಲಿ ಗಾಢ ಪರಿಮಳದ ಹೂವುಗಳನ್ನು ಬಿಡೋದ್ರಿಂದ ಶಾರದಿ, ಮದಗಂಧಿ, ಮುನಿಗಳ ತಪಸ್ಸಿಗೆ ನೆರಳಾದ್ದರಿಂದ ಮುನಿಚ್ಛದ, ಹೀಗೆ ಇನ್ನೂ ಹಲವಾರು ಹೆಸರುಗಳಿವೆ ಈ ವೃಕ್ಷಕ್ಕೆ. ಆಷಾಢದ ಅಮಾವಾಸ್ಯೆಯ ಮುಂಚಿನ ದಿನ ಹಗಲಲ್ಲಿ ಮರದ ಬಳಿ ಬೀಳ್ಯ ಹಾಗೂ ನಾಣ್ಯವನ್ನಿಟ್ಟು, ನಾಳೆ ನಿನ್ನ ಬಳಿ ಔಷಧಿಗಾಗಿ ಬರ್ತೇನೆ, ನನ್ನ ಹಾಗೂ ಕುಟುಂಬದ ಎಲ್ಲ ಕಾಯಿಲೆಗೆ ಔಷಧವನ್ನಿತ್ತು ಕರುಣಿಸು ಎಂದು ಪ್ರಾರ್ಥಿಸಿ ಬರಬೇಕು. ಮಾರನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮುಖ ತೊಳೆದು ನಿರ್ವಸ್ತ್ರರಾಗಿ ಕಂಬಳಿ ಹೊದ್ದು ಕತ್ತಿಯನ್ನು ಉಪಯೋಗಿಸದೆ ಕಲ್ಲಿನಿಂದ ಜಜ್ಜಿ ತೊಗಟೆ ಹಾಗೂ ತೊಗಟೆ ಕಿತ್ತಾಗ ಬರುವ ಹಾಲನ್ನು ಪಾತ್ರೆಯಲ್ಲಿ ಸಂಗ್ರಹಿಸಿ ತರಬೇಕು. ಹೊರತೊಗಟೆಯನ್ನು ಕೆತ್ತಿ ತೆಗೆದು ಒಮ್ಮೆ ತೊಳೆದು ಜಜ್ಜಿ ನೀರನ್ನು ಬೆರೆಸಿ ಕುದಿಸಿ ಶೋಧಿಸಿ ನಂತರವೇ ಉಪಯೋಗಿಸಬೇಕು. ಪ್ರಕೃತಿಯಲ್ಲಿ ಎಲ್ಲವೂ ದಿವ್ಯಶಕ್ತಿಯ ಭಾಗವೇ. ಅದರಲ್ಲಿಯೂ ದಿವ್ಯತೆಯ ಉತ್ಕೃಷ್ಟತೆ ಹೊಂದಿರುವ ಹಲವಾರು ವೃಕ್ಷ, ನದಿ, ಸ್ಥಳಗಳನ್ನು ನಾವು ಕಾಣಬಹುದು. ಆಷಾಢದ ಅಮಾವಾಸ್ಯೆಯಂದು ಹಾಲೆ ಮರದಲ್ಲಿ 101 ಕಾಯಿಲೆಗೆ ಮದ್ದು ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ಬಹುಶಃ ಈ ದಿನದಲ್ಲಿ ಸಪ್ತಪರ್ಣ ವೃಕ್ಷದಲ್ಲಿ ದಿವ್ಯತೆ ಅತ್ಯಧಿಕವಾಗಿರಬಹುದು. ಆ ದಿವ್ಯಶಕ್ತಿ ದೇಹಕ್ಕೆ ದೊರಕಲಿ ಎಂಬ ಕಾರಣಕ್ಕಾಗಿ ನಿರ್ವಸ್ತ್ರರಾಗಿ ಮರದ ಬಳಿ ಹೋಗಲು ಹೇಳಿರಬಹುದು. ಹಿಂದಿನ ಕಾಲದಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಸಾಕಷ್ಟು ಅಂತರವಿರ್ತಾ ಇತ್ತು ಹಾಗೂ ಮರಗಳು ಮನೆಯ ಸುತ್ತಮುತ್ತಲೇ ಇರ್ತಿತ್ತು. ಅಂದಿಗೆ ಈ ನಿಯಮ ಸರಿ. ಆದರೆ ಇಂದು ಈ ನಿಯಮದ ಪಾಲನೆ ಉಚಿತವಲ್ಲ, ಹಾಗಾಗಿ ಬಿಡಬಹುದು. ಇನ್ನು ಮುಂಚಿನ ದಿನ ಹಗಲಲ್ಲಿ ಮರದ ಬಳಿ ತೆರಳಿ ವೀಳೆ ಇಡೋದ್ರಿಂದ ಮರವನ್ನು ಸರಿಯಾಗಿ ಗುರುತಿಸಬಹುದು. ಬ್ರಾಹ್ಮಿ ಮುಹೂರ್ತದ ಕತ್ತಲಲ್ಲಿ ಮರ ತಪ್ಪುವುದಿಲ್ಲ. ಔಷಧಿಗಾಗಿ ಪ್ರಾರ್ಥಿಸುವಾಗ ನಮ್ಮ ದೇಹ ಹಾಗೂ ಮನಸ್ಸು ಔಷಧ ಸೇವನೆಗೆ ಸಿದ್ಧವಾಗ್ತದೆ. ಆಷಾಢ ಜೋರು ಮಳೆಯ ಕಾಲ. ಕಾಲ ಸಹಜವಾಗಿ ಸೂಕ್ಷ್ಮ ಜೀವಿಗಳ, ಉದಾಹರಣೆಗೆ ಪಾಚಿ, ಶಿಲೀಂಧ್ರ, ಕ್ರಿಮಿಗಳು, ವೈರಸ್, ಬ್ಯಾಕ್ಟೀರಿಯಾ ಇತ್ಯಾದಿ ಬೆಳವಣಿಗೆ ಆಷಾಢದಲ್ಲಿ ಹೆಚ್ಚು. ಇವುಗಳು ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಇವುಗಳನ್ನು ನಮ್ಮ ದೇಹದಿಂದ ಸ್ವಚ್ಛಗೊಳಿಸಲು ಹಾಲೆ ಕಷಾಯ ಅತ್ಯಂತ ಸಹಕಾರಿ. ಮುಂಬರುವ ಶ್ರಾವಣದ ಸಿಹಿ ತಿನಿಸುಗಳ ಜೀರ್ಣಿಸುವ ಜಠರಾಗ್ನಿಗೂ ಬಲ ಕೊಡುತ್ತದೆ. ಆಯುರ್ವೇದದಲ್ಲಿ ಇದು ಕ್ರಿಮಿರೋಗ, ಚರ್ಮರೋಗ, ವ್ರಣ, ಅಸ್ತಮ, ಸಂಧಿವಾತ, ಊತ ಅಥವಾ ಗಡ್ಡೆಗಳ ಬೆಳವಣಿಗೆ ತಡೆಗಟ್ಟುವಲ್ಲಿ, ಮಲೇರಿಯಾ ಹಾಗೂ ಇನ್ನಿತರ ಶೀತ ಜ್ವರ ಹಾಗೂ ಬಾಣಂತಿಯಲ್ಲಿಯೂ ನೀಡಲ್ಪಡ್ತದೆ. ಹಿಂದಿನಿಂದ ಪ್ರತಿ ಮನೆಯವರು ಒಂದೊಂದು ಮರ ಗುರುತಿಸಿಕೊಂಡು ತೊಗಟೆ ತರ್ತಾರೆ. ಅಂತೆಯೇ ಹಿರಿಯರು ಗುರುತಿಸಿದ ಮರವನ್ನೇ ಮುಂದುವರಿಸೋದು ಉತ್ತಮ. ಒಂದು ವೇಳೆ ಅದು ಇಲ್ಲದಿದ್ದರೆ ಅಥವಾ ಬಿದ್ದು ಹೋಗಿದ್ರೆ ಬಲ್ಲವರ ಮನೆಯಿಂದ ತೊಗಟೆ ತರುವುದು ಉತ್ತಮ. ಅಥವಾ ಹಿಂದಿನ ದಿನವೇ ಮರದ ಎಲೆ ಅಥವಾ ತೊಗಟೆಯ ಭಾವಚಿತ್ರವನ್ನು ತೋರಿಸಿ ನಿಮ್ಮ ಆಯುರ್ವೇದ ವೈದ್ಯರಿಂದ ದೃಢಪಡಿಸಿಕೊಳ್ಳಿ. ಅನುಮಾನವಿದ್ದರೆ ಕಷಾಯ ಕುಡಿಯದಿದ್ದರೂ ತೊಂದರೆ ಇಲ್ಲ. ತಪ್ಪು ಮರದ ಕಷಾಯ ಜೀವಕ್ಕೇ ಮಾರಕವಾಗಬಹುದು.
ಒಂದೊಂದು ಭಾಗದಲ್ಲಿ ಒಂದೊಂದು ಬಗೆಯ ಪ್ರಯೋಗಗಳಿವೆ. ಕೆಲವರು ಕೆತ್ತೆಯನ್ನು ಜಜ್ಜಿ ಕಾಳು ಮೆಣಸು ಜೀರಿಗೆ ಸೇರಿಸಿ ಗುಳಿಗೆಯಾಗಿಸಿ ನುಂಗ್ತಾರೆ. ಕೆಲವರು ಕಷಾಯ ತಯಾರಿಸಿದ ನಂತರ ಹಸುವಿನ ಹಾಲನ್ನು ಸೇರಿಸ್ತಾರೆ. ಮತ್ತೆ ಕೆಲವರು ಕಷಾಯಕ್ಕೆ ಜೀರಿಗೆ ಕಾಳುಮೆಣಸು ಸೇರಿಸ್ತಾರೆ. ಹೆಚ್ಚಿನವರು ಹಾಗೆ ಬರೀ ಕಷಾಯ ಕುಡಿತಾರೆ. ಯಾವುದೇ ರೀತಿಯಾದರೂ ಕುದಿಸಿದ ಕಷಾಯವನ್ನು ಸೇವಿಸೋದು ಉತ್ತಮ. ಬೆಳಿಗ್ಗೆ ಮುಖ ತೊಳೆದು ಖಾಲಿ ಹೊಟ್ಟೆಯಲ್ಲಿ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ನಮ್ಮೆಲ್ಲ ಅನಾರೋಗ್ಯಕ್ಕೆ ಇದು ಔಷಧಿಯಾಗಲಿ ಹಾಗೂ ಒಳ್ಳೆಯ ದೃಢ ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸಿ ಸೇವಿಸುವುದು ಉತ್ತಮ. ಸಾಧ್ಯವಾದಲ್ಲಿ ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವ ಭಯ ವಿನಾಶಾಯ ಸರ್ವ ರೋಗ ನಿವಾರಣಾಯ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ನಮಃ ಈ ಶ್ಲೋಕವನ್ನು ಪಠಿಸಬಹುದು. 3 ವರ್ಷದಿಂದ 10 ವರ್ಷದ ಮಕ್ಕಳಿಗೆ 1 ಟೇಬಲ್ ಸ್ಪೂನ್ನಷ್ಟು, 10ರಿಂದ 20 ವರ್ಷದ ಮಕ್ಕಳಿಗೆ 10 to 30 ml, ದೊಡ್ಡವರು 30 to 50 ml ತನಕ ಕುಡಿಬಹುದು. ಗರ್ಭಿಣಿಯರು ಖಂಡಿತವಾಗಿಯೂ ಸೇವಿಸಬಾರದು. ಆಂಟಿಬಯೋಟಿಕ್ ಹಾಗೂ ಇನ್ನಿತರ ಔಷಧಿಗಳು ಚಾಲ್ತಿ ಇದ್ದಲ್ಲಿ ಸೇವಿಸದಿರುವುದೇ ಉತ್ತಮ. ಈ ಪ್ರಮಾಣ ಒಂದು ಅಂಗೈಯಗಲದ ಕೆತ್ತೆಗೆ 1 ಲೀಟರ್ ನೀರು ಸೇರಿಸಿ 3/4 ಲೀಟರ್ಗೆ ಬತ್ತಿಸಿ ತಯಾರಿಸಿದ ಕಷಾಯಕ್ಕೆ ಅನುಗುಣವಾಗಿದೆ. ಪರಂಪರೆಯಿಂದ ಬಂದ ಎಷ್ಟೋ ಆಚರಣೆಗಳನ್ನು ಗೊಡ್ಡು ಎಂದು ತೀರ್ಮಾನಿಸುವ ಮೊದಲು ಅದರೊಳಗಿನ ವಿಜ್ಞಾನವನ್ನು ಸ್ವಲ್ಪವಾದರೂ ತಿಳಿಯಲು ಪ್ರಯತ್ನಿಸೋಣ. ಇಷ್ಟೆಲ್ಲ ಸದ್ಗುಣಗಳನ್ನು ತನ್ನಲ್ಲಿ ಹೊತ್ತು ನಮ್ಮ ಒಳಿತಿಗಾಗಿ ತನ್ನ ತೊಗಟೆಯನ್ನು ನೀಡುವ ಧನ್ವಂತರಿ ಸ್ವರೂಪಿ ಸಪ್ತಪರ್ಣಿಗೆ ವಂದಿಸುತ್ತಾ, ಎಷ್ಟು ಬೇಕೋ ಅಷ್ಟೇ ಕೆತ್ತೆಯನ್ನ ಕೆತ್ತಿ ತನ್ನಿ, ಅತಿಯಾಗಿ ಕೆತ್ತಿ ಅಥವಾ ಪುಟ್ಟ ಸಸಿಗಳನ್ನು ಕೆತ್ತಿ ಘಾಸಿ ಮಾಡದಿರಿ ಎಂದು ಪ್ರಾರ್ಥಿಸ್ತೇವೆ. ಎಲ್ರಿಗೂ ಕೂಡ ನಮಸ್ಕಾರ.